ಮಲ್ಲಿಕಾರ್ಜುನ ಸ್ವಾಮಿಯೇ.
ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕೈದಾಳೆ ಗ್ರಾಮದಲ್ಲಿದೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ. ತ್ರಿಮೂರ್ತಿ ಉದ್ಭವಲಿಂಗ ಶ್ರೀ ಕ್ಷೇತ್ರ ಆರಾಧ್ಯ ದೇವರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಜಾತ್ರೆಯು ಅದ್ಧೂರಿಯಾಗಿ ನಡೆಯುತ್ತದೆ. ಪೌರಾಣಿಕ ಐತಿಹ್ಯವುಳ್ಳ ಈ ಕ್ಷೇತ್ರದಲ್ಲಿ ಜಾತ್ರೆಯನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಪ್ರತಿ ವರ್ಷ ಶಿವರಾತ್ರಿ ಆದ 5ನೇ ದಿನಕ್ಕೆ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ರಥೋತ್ಸವ ಜರುಗುತ್ತದೆ. ಇಲ್ಲಿ ಜಾತಿ, ಮತ, ಧರ್ಮಗಳನ್ನು ಮೀರಿದ ಬಾಂಧವರು ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ರಥೋತ್ಸವ ಆದ ಮರುದಿನ ಬೆಳಗಿನ ಜಾವ ಕೆಂಡದ ಸೇವೆಯನ್ನು ಸಲ್ಲಿಸಲಾಗುತ್ತದೆ. ದೇವಸ್ಥಾನದ ಅರ್ಚಕರಾದ ಮಲ್ಲಯ್ಯನವರು 3 ದಿನಗಳ ಕಾಲ ಉಪವಾಸ ಮಾಡಿ ಮಡಿಯಿಂದ ಕೆಂಡದ ಸೇವೆಯನ್ನು ಸಲ್ಲಿಸುತ್ತಾರೆ. ಕೆಂಡದ ಸೇವೆಯನ್ನು ಸಲ್ಲಿಸುವ ಸಮಯದಲ್ಲಿ ಬರುವ ಭಕ್ತರು ಎಲ್ಲರೂ ಹರಕೆಯ ಕಾಯಿಯನ್ನು ತಂದು ದೇವರಿಗೆ ಅರ್ಪಿಸುತ್ತಾರೆ. ಕುಡಿತದ ಚಟವನ್ನು ದೂರ ಮಾಡುವ ಸ್ವಾಮಿ. ಹೌದು, ಇಲ್ಲಿ ಪ್ರತಿಯೊಬ್ಬ ಹೆಂಗಸರು ತಮ್ಮ ಗಂಡಂದಿರನ್ನ ದೇವಸ್ಥಾನಕ್ಕೆ ಕರೆದು ತಂದು ಮಾಲೆಯನ್ನು ಹಾಕಿಸಿ ಚಟದಿಂದ ದೂರ ಮಾಡುತ್ತಾರೆ. ಇಂತಹ ಐತಿಹ್ಯವುಳ್ಳ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಬಂದು ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಿ.